ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಉಪ್ಪಿನಮೋಳೆ ಗ್ರಾಮದಲ್ಲಿ ಸೋಮವಾರ ಶ್ರೀ ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿ ಕೊಂಡೋತ್ಸವ ವಿಜೃಂಭಣೆಯಿಂದ ಜರುಗಿತು. ಜಾನಪದ ಸಂಸ್ಕೃತಿಯ ಪ್ರತೀಕವಾದ ಕೊಂಡೋತ್ಸವಕ್ಕೆ ಚಾಮರಾಜನಗರ ಜಿಲ್ಲೆಯೇ ಪ್ರಸಿದ್ಧಿಯಾಗಿದ್ದು, ಬಹುತೇಕ ಜಿಲ್ಲೆಯ ಪ್ರತಿ ಗ್ರಾಮಗಳಲ್ಲಿ ಸುಗ್ಗಿ ಕಾಲದ ನಂತರ ಗ್ರಾಮ ದೇವತೆಗಳ ಹಬ್ಬಗಳು ನೆರವೇರುತ್ತವೆ. ಅದರಂತೆ ಯಳಂದೂರು ತಾಲೂಕಿನಾದ್ಯಂತ ಪ್ರತಿ ಗ್ರಾಮಗಳಲ್ಲೂ ನಡೆಯುವ ಕೊಂಡೋತ್ಸವದಲ್ಲಿ ಗ್ರಾಮದಲ್ಲಿನ ಸರ್ವ ಜನಾಂಗದವರು ಸಾಮರಸ್ಯದಿಂದ ಭಾಗವಹಿಸುತ್ತಾರೆ. ಉಪ್ಪಿನಮೋಳೆ ಗ್ರಾಮವು ಕೊಂಡೋತ್ಸವದ ಪ್ರಯುಕ್ತ ತಳಿರು ತೋರಣ ಹಾಗೂ ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿದ್ದು, ಭಾನುವಾರ ಸಂಜೆಯೇ ಮಂಟೇಸ್ವಾಮಿ ದೇವಾಲಯದ ಮುಂದಿನ ಮರದ ರಾಶಿಗೆ ಪೂಜೆ ಸಲ್ಲಿಸಿ ಬೆಂಕಿ ಹೊತ್ತಿಸಿದರು. ಸೋಮವಾರ ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ನಂತರ ಯಳಂದೂರು ಪಟ್ಟಣದ ಸುವರ್ಣಾವತಿ ನದಿಯ ಜಪದಕಟ್ಟೆ ಬಳಿ ಹೂವಿನ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿಯನ್ನಿಟ್ಟು ಕಂಡಾಯ ಸತ್ತಿಗೆ ಸೂರಿಪಾನಿಗಳನ್ನು ಹೂಗಳಿಂದ ಅಲಂಕರಿಸಿ ಪೂಜೆ ಸಲ್ಲಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಗ್ರಾಮಕ್ಕೆ ತೆರಳಲಾಯಿತು. ಇನ್ನು ಮಾರ್ಗದುದ್ದಕ್ಕೂ ಭಕ್ತಾದಿಗಳು ಎಡೆ ಕೊಟ್ಟು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾರಿ ಕುಣಿತ, ವೀರಗಾಸೆ, ದೊಣ್ಣೆ ವರಸೆ, ಹುಲಿ ವೇಷ, ಗಾರುಡಿ ಗೊಂಬೆ ಕುಣಿತಗಳು ಕಣ್ಮನ ಸೆಳೆದವು. ನಂತರ ಸಂಜೆ ದೇವಾಲಯದ ಮುಂದಿನ ಕೊಂಡದ ರಾಶಿಯನ್ನ ಕಂಡಾಯಯೊತ್ತ ನೀಲಗಾರರು ಹಾಯ್ದರು. ಕೊಂಡ ಹೊಯ್ದ ನಂತರ ಭಕ್ತಾದಿಗಳು ಕೊಂಡಕ್ಕೆ ಧೂಪ ಹಾಕಿ ಪ್ರಾರ್ಥಿಸಿದರು. ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಕೆಪಿ ಪ್ರಕಾಶ್, ಯಳಂದೂರು.